ರು ನಮಸ್ಕಾರ ಇವತ್ತು ತುರ್ತಾಗಿ ನಾನು ಒಂದು ಪತ್ರಿಕಾಗೋಷ್ಠಿಯನ್ನು ತೆಗೆದುಕೊಳ್ತಾ ಇದ್ದೇನೆ ಕಾರಣ ಅಂತ ಹೇಳಿದ್ರೆ ನಮ್ಮ ಬೆಳಗಾವಿ ಜಿಲ್ಲೆ ಕಾಗವಾಡ ತಾಲೂಕಿನ ಆದರ್ಶ ಗ್ರಾಮ ಸುವರ್ಣ ಗ್ರಾಮ ಶಿರುಗುಪ್ಪಿಯ ಗ್ರಾಮ ಪಂಚಾಯಿತಿಯಲ್ಲಿ ಒಂದಿಷ್ಟು ಕೆಲಸಗಳು ಅವ್ಯವಹಾರದಲ್ಲಿ ತೊಡಗಿದೆ ಅಂತಕ್ಕಂಥದ್ದು ನಾನು ಗಮನಕ್ಕೆ ಬಂದಿದೆ ಕಳೆದ ಎರಡು ಮೂರು ವರ್ಷಗಳಿಂದ ನಾನು ಬಹಳಷ್ಟು ಕೆಲವೊಂದು ವಿಷಯಗಳ ಬಗ್ಗೆ ಧ್ವನಿಯನ್ನು ಎತ್ತಿರ್ತೀನಿ ಆದರೆ ಸಂಬಂಧಪಟ್ಟಂತಹ ಅಧಿಕಾರಿಗಳಾಗಿರ್ಬೋದು ಅಥವಾ ಗ್ರಾಮ ಪಂಚಾಯತ್ ಪಿ ನನಗೆ ಸ್ಪಂದನೆ ಮಾಡಿರುವುದಿಲ್ಲ ವಿಶೇಷವಾಗಿ ಅದರಲ್ಲಿ ಹೇಳ್ಬೇಕಂತ ಹೇಳಿದ್ರೆ ನಮ್ಮ ಚುರುಗುಪ್ಪಿ ಗ್ರಾಮದ ಎನ್ಆರ್ ಇ ಸಿ ಎ ಅಡಿಯಲ್ಲಿ ಸನ್ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಇಶಿಯಲ್ಲಿ ಶಿರುಗುಪ್ಪಿ ಗ್ರಾಮದ ಘನತಾಜ್ಯ ವಿಲೇವಾರಿ ಸ್ಥಳದಲ್ಲಿ ವಿಲೇವಾರಿ ಘಟಕ ನಿರ್ಮಾಣ ಮಾಡುವುದು ಎಸ್ ಎಲ್ ಡಬ್ಲ್ಯೂ ಎಂ ಗೋದಾಮ್ನಲ್ಲಿ ಮೂರು ಲಕ್ಷ ತೊಂಬತ್ತೆರಡು ಸಾವಿರದ ನಾಲ್ಕುನೂರ ಮೂವತ್ತೆಂಟು ರೂಪಾಯಿ ಇಲ್ಲಿಯವರೆಗೆ ಖರ್ಚನ್ನು ಮಾಡಿರುತ್ತಾರೆ ಆದರೆ ಆ ಸ್ಥಳವನ್ನು ನಾನು ಪರಿಶೀಲನೆ ಮಾಡಿದಾಗ ಮೂರು ಲಕ್ಷ ತೊಂಬತ್ತೆರಡು ಸಾವಿರದ ನಾಲ್ಕುನೂರ ಮೂವತ್ತೆಂಟು ರೂಪಾಯಿಗಳ ಕಾಮಗಾರಿ ಆಗಿರುವುದಿಲ್ಲ ಅಂತೇಳಿ ಮೇಲ್ನೋಟಕ್ಕೆ ನನಗೆ ಕಂಡು ಬಂದಿರುತ್ತದೆ ಅದಕ್ಕಾಗಿ ನಾನು ಮೊನ್ನೆ ಹದಿನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದಂತಹ ವಿಶೇಷ ಗ್ರಾಮ ಸಭೆಯಲ್ಲಿ ನಾನು ಪ್ರಶ್ನೆಯನ್ನು ಮಾಡ್ತೇನೆ ಈ ಮೂರು ಲಕ್ಷ ತೊಂಬತ್ತೆರಡು ಸಾವಿರದ ನಾಕ್ನೂರ ಮೂವತ್ತೆಂಟು ರೂಪಾಯಿ ನೀವು ಖರ್ಚನ್ನು ತೋರಿಸಿದ್ರಿ ಇಲ್ಲಿಯವರೆಗೆ ಆದ್ರೆ ಕಾಮಗಾರಿ ಅಷ್ಟೊಂದು ಆಗಿಲ್ಲ ಅದಕ್ಕೆ ಸಂಬಂಧಪಟ್ಟಂತಹ ನೀವು ನನಗೆ ದಾಖಲಾತಿ ಪೂರಕ ದಾಖಲಾತಿಗಳನ್ನ ಬದಗಿಸಿಕೊಡ್ರಿ ಅಂತ ಹೇಳಿ ಕೇಳಿದಾಗ ಮಾನ್ಯ ಪಿ ಡಿ ಅವರು ಗ್ರಾಮ ಸಭೆಯಲ್ಲಿ ಹೇಳ್ತಾರೆ ಏಳು ದಿನಗಳ ಒಳಗಾಗಿ ನಾನು ಸಂಪೂರ್ಣ ಮಾಹಿತಿ ಮಾಹಿತಿರ್ತಕ್ಕಂಥ ನಿಮಗೆ ದಾಖಲಾತಿ ಪತ್ರಗಳನ್ನ ಪ್ರತಿಗಳನ್ನ ಕೊಡ್ತೀನಿ ಅಂತಕ್ಕಂಥ ಮಾಹಿತಿಯನ್ನು ಹೇಳಿ ನನಗೆ ಆ ದಿವಸ ಗ್ರಾಮ ಸಭೆಯಲ್ಲಿ ವಾಗ್ದಾನವನ್ನು ಕೊಟ್ಟಿರ್ತಾರೆ ಆದರೆ ಇಲ್ಲಿಯವರೆಗೆ ನನಗೆ ಅಪೂರ್ಣವಾಗಿರ್ತಕ್ಕಂಥ ಒಂದೆರಡು ಕಾಗದಗಳನ್ನ ಮಾತ್ರ ಕೊಟ್ಟು ಇಲ್ಲಿ ಅಪೂರ್ವವಾಗಿರ್ತಕ್ಕಂಥ ಮಾಹಿತಿಯನ್ನು ಕೊಟ್ಟು ದಿಕ್ಕ ತಪ್ಪಿಸುವಂತ ಕೆಲಸವನ್ನ ಮಾನ್ಯ ಪಿಡಿಒ ಮೇಡಮ್ ಅವರು ನನಗೆ ಮಾಡಿರ್ತಾರೆ ನಾನು ಏನ್ ಹೇಳ್ತೀನಿ ಅಂತ ಹೇಳಿದ್ರೆ ಎಸ್ಟಿಮೇಟ್ ಕಾಪಿ ಆಗಿರ್ಬಹುದು ಎಂ ಆಗಿರ್ಬೋದು ಅಥವಾ ಎನ್ ಎಂ ಆರ್ಗಳು ಗಳು ಹಾಕಿರುವಂತಹ ಲಿಸ್ಟ್ ಕಾಮಗಾರಿ ಜೊತೆಗೆ ಕೆಲಸ ಮಾಡಿರ್ತಕ್ಕಂಥ ಕೆಲಸ ಹಾಗೆ ಕೂತಿದ್ದೆ ದಿನವಿಡೀ ರಾತ್ರಿ ಹನ್ನೊಂದು ಗಂಟೆವರೆಗೂ ನಾನು ಸ್ಟ್ರೈಕ್ ಅನ್ನ ಮಾಡಿದ್ದೆ ಕಾರಣ ಅಂತ ಹೇಳಿದ್ರೆ ಶಿರುಗುಪ್ಪಿ ಗ್ರಾಮದ ಆಸ್ತಿ ಸಂಖ್ಯೆ ಏಳುನೂರ ತೊಂಬತ್ತೆರಡು ಒಂದು ಸರ್ಕಾರಿ ಶಾಲೆ ಇರ್ತದೆ ಆ ಸರ್ಕಾರಿ ಶಾಲೆಯಲ್ಲಿ ಕೆಲವು ಜನ ಒತ್ತುವಾರಿಗಳನ್ನು ಮಾಡಿ ಒತ್ತುವರಿ ಮಾಡಿ ಶಾಲೆಯ ಆಟದ ಮೈದಾನವನ್ನೇ ಕಬ್ಜಾ ಮಾಡಿಕೊಂಡಿರುತ್ತಾರೆ ಗಮನಕ್ಕೆ ಬಂದಾಗ ನಾನು ಇವರ ಆಫೀಸ್ ಮುಂದೆ ಧರಣಿ ಮಾಡಿದಾಗ ಆವಾಗ ನಾನು ಉತ್ತಾರನ ಕೊಡ್ತಾರೆ ಉತ್ತಾರದಲ್ಲಿ ಯಾವುದೇ ರೀತಿಯ ಮೇಜರ್ಮೆಂಟ್ ಇರುವುದಿಲ್ಲ ಹನ್ನೊಂದು ಹನ್ನೊಂದು ಹತ್ತೊಂಬತ್ತೂರ ಎಂಬತ್ತೆಂಟರಂದು ಆ ಸ್ಥಳವನ್ನ ಆಗಿನ ಮಂಡಲ ಪಂಚಾಯತಿಯಿಂದ ಆ ಶಾಲೆಗೆ ಮಂಜೂರಾಗಿರುತ್ತದೆ ನಲವತ್ತಾರು ಎಂಟು ನೂರ ಇಪ್ಪತ್ತಾರು ಅಂತ ಹೇಳಿ ಆದ್ರೆ ಅದನ್ನ ತೆಗೆದು ಹಾಕಿರ್ತಾರೆ ನಾನು ಸ್ಟ್ರೈಕ್ ಕೊಟ್ಟಾಗ ಚಕ್ಬಂದಿ ಕೊಡೋದಿಲ್ಲ ಉತ್ತಾರಲ್ಲಿ ಮೆಜರ್ಮೆಂಟ್ ಅನ್ನು ಕೊಡೋದಿಲ್ಲ ಅಂತ ಗೊತ್ತಾಗ ಆ ದಿವಸ ಹನ್ನೊಂದು ಗಂಟೆಗೆ ತಂದು ಅಧಿಕಾರಿಗಳು ನನಗೆ ಆ ಉತ್ತಾರನ ಮತ್ತೆ ಯಥಾಸ್ಥಿತಿಯ ಹಳೆಯ ಮೆಜರ್ಮೆಂಟ್ ಅನ್ನು ಇಟ್ಟುಕೊಂಡು ನಾನು ಕೊಡ್ತಾರೆ ಅವಾಗ ನಾನು ಒಂದು ಬೇಡಿಕೆ ಇಡ್ತೀನಿ ಎಲ್ಲಿಯವರೆಗೆ ನೀವು ಹದಬಸ್ತನ ಮಾಡಿ ಆಟದ ಮೈದಾನ ಹುಡುಗರಿಗೆ ಕೊಡೋದಿಲ್ಲ ಮಕ್ಕಳಿಗೆ ಅಲ್ಲಿವರಿಗೆ ನಾನು ಬಿಡುದಿಲ್ಲ ಅಂತ ಹೇಳಿದಾಗ ಮನೆ ಡಿ ಅವರು ಮೂವತ್ತು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಒಂದು ಸಹಾಯಕ ಸಹಾಯಕ ನಿರ್ದೇಶಕರು ಭೂ ದಾಖಲೆಗಳ ಇಲಾಖೆಯವರಿಗೆ ಒಂದು ಲೆಟರ್ ಅನ್ನ ಬರೀತಾರೆ ಅಳತೆ ಮಾಡಿಕೊಡ್ರಿ ಅಂತ ಹೇಳಿ ಆದ್ರೆ ಇಲ್ಲಿವರೆಗೆ ಅಳತೆ ಆಗಿಲ್ಲ ಈ ಸರ್ಕಾರಿ ಜಮೀನುಗಳಿಗೆ ಸರ್ಕಾರಿ ಶಾಲೆಯ ಹದಬಸ್ತ್ ಮಾಡಲಿಕ್ಕೆ ಅಧಿಕಾರಿಗಳಿಗೆ ವರ್ಷಗಟ್ಟಲೆ ಟೈಮ್ ಬೇಕು ಅಂತ ಹೇಳಿದ್ರೆ ಈ ಅಧಿಕಾರಿಗಳು ಇಂತ ಇಂಥ ಅಧಿಕಾರಿಗಳು ನಮ್ಮ ತಾಲೂಕ ಅವಶ್ಯಕತೆ ಇದೆಯಾ ಅಲ್ಲ ರೀ ಶಾಲೆ ಸರ್ಕಾರಿ ಶಾಲೆ ಅದು ಬೇಕಾಬಿಟ್ಟು ಒತ್ತುವರಿಯಾಗಿದೆ ಕೆಲವೊಂದು ಶಬ್ದಗಳು ಕೇಳಿ ಬರ್ತಾ ಇದೆ ಜನರಿಂದ ಸಾರ್ವಜನಿಕವಾಗಿ ದುಡ್ಡನ್ನ ಉಸಿರಿ ಮಾಡಿದ್ದಾರೆ ಅಲ್ಲಿ ಕೆಲವೊಂದು ಜನ ಅಂತ ಹೇಳಿ ಇಷ್ಟೆಲ್ಲ ಇದ್ರು ಕೂಡ ಅಧಿಕಾರಿಗಳು ಏನು ನಿದ್ದೇರಿದ್ದಾರೆ ಅಂತಕ್ಕಂಥ ವಿಚಾರ ಬಂದು ಎರಡು ವಿಚಾರವನ್ನು ತಗೊಂಡು ನಾನು ನಾಳೆ ಇಪ್ಪತ್ತೈದು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ನಮ್ಮ ಶಿರುಗುಪ್ಪಿ ಗ್ರಾಮದ ಗ್ರಾಮ ಪಂಚಾಯತ್ ಕಾರ್ಯಾಲಯದ ಮುಂದೆ ಧರಣಿ ಸತ್ಯಾಗ್ರಹವನ್ನು ಮಾಡ್ತೇನೆ ಎರಡು ವಿಚಾರದಲ್ಲಿ ನನಗೆ ನ್ಯಾಯ ಸಿಗುವವರೆಗೂ ನಾನು ಯಾವುದೇ ರೀತಿ ಧರಣಿ ಸತ್ಯಾಗ್ರಹವನ್ನು ಹಿಂದೆ ತಗೊಳ್ಳುವುದಿಲ್ಲ ಅಂತಕ್ಕಂಥ ಎಚ್ಚರಿಕೆಯನ್ನ ಮಾನ್ಯ ಇಒ ಸಾಹೇಬ್ರಿಗೆ ಮಾನ್ಯ ಓ ಮೇಡಮ್ ಅವರಿಗೆ ಈ ಮೂಲಕ ನಾನು ಹೇಳಿ ನಾನು ಈ ಕಾಮಗಾರಿಗೆ ಸಂಬಂಧಪಟ್ಟಂತಹ ಎಲ್ಲ ದಾಖಲಾತಿಗಳು ಕೊಡಬೇಕು ಕೊಡದೆ ಹೋದಲ್ಲಿ ನಾನು ನಾಳೆ ಸೋಮವಾರ ಇಪ್ಪತ್ತೈದು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಮುಂಜಾನೆ ಹತ್ತು ಗಂಟೆಯಿಂದ ನನಗೆ ನ್ಯಾಯ ಸಿಗುವವರೆಗೆ ಗ್ರಾಮ ಪಂಚಾಯತ್ ಕಾರ್ಯಾಲಯದ ಎದುರು ನಾವು ಧರಣಿ ಸತ್ಯಾಗ್ರಹವನ್ನು ನಾನು ಕೈಗೊಂಡಿದ್ದೇನೆ ಇಲ್ಲಿ ಸಂಬಂಧಪಟ್ಟಂತ ಅಧಿಕಾರಿಗಳು ಸಂಪೂರ್ಣ ಮಾಹಿತಿಯನ್ನು ಕೊಡಬೇಕು ಜೊತೆಗೆ ಕಾಮಗಾರಿಯಲ್ಲಿ ತೊಡಗಿ ಕಾಮಗಾರಿ ಎಲ್ಲವೂ ಕೂಡ ಸರಿಯಾಗಿದೆ ಅಂತ ಹೇಳಿ ಪರಿಶೀಲನೆಯನ್ನು ಮಾಡಿ ವರದಿಯನ್ನು ನೀಡಿರ್ತಕ್ಕಂಥ ಯುವ ಅವರಾಗಿರ್ಬಹುದು ಇಡಿಒರ್ ಆಗಿರಬಹುದು ಸಂಬಂಧಪಟ್ಟಂತ ಇಂಜಿನಿಯರ್ ಅವರಾಗಿರ್ಬಹುದು ಮತ್ತು ಪಿಡಿಒ ಮೇಡಮ್ ಅವರು ನನಗೆ ಸ್ಥಳಕ್ಕೆ ಪರಿಶೀಲನೆ ಮಾಡಿ ನನ್ನ ಜೊತೆಗೆ ಸಮಕ್ಷಮ ಪರಿಶೀಲನೆಯನ್ನು ಮಾಡಿ ಸ್ಥಳದ ವಿಡಿಯೋವನ್ನು ಮಾಡಿಸಿ ನನಗೆ ಕೊಡಬೇಕು ನನ್ನ ಸಮಕ್ಷಮ ಮೂರು ಲಕ್ಷ ತೊಂಬತ್ತೆರಡು ಸಾವಿರದ ನಾಲ್ಕುನೂರ ಮೂವತ್ತೆಂಟು ರೂಪಾಯಿ ಅಂತಕ್ಕಂಥ ಒಂದು ಬೇಡಿಕೆ ಮಾನ್ಯ ಇನ್ನೊಂದು ಬೇಡಿಕೆಯನ್ನು ನಾನು ಇಟ್ಟಿದ್ದೆ ಕಳೆದ ಇಪ್ಪತ್ತೈದು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ಒಂದು ವರ್ಷಗಳ ಹಿಂದೆ ನಾನು ಒಂದು ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಕಚೇರಿ ಕಾಗವಾಡ ಎದುರಿಗೆ ಒಂದು ಧರಣಿ ಸತ್ಯಾಗ್ರಹವನ್ನು